900 ಕೊಡ್ತೀಯಾ?
ಹಾಂ ಹಾಂ, 1 ರೂಪಾಯಿ ಹೆಚ್ಚು ಕಡಿಮೆ, 1 ರೂಪಾಯಿ ಕಡಿಮೆ ಕೇಳೋಣ. 5.5 ಹೇಳಿ ನಾನು. ನೋಡು ನಿಮ್ಮ ಮನಸ್ಸು ಇರ್ಲಿ ಅಕ್ಕ.
ಏ ಹಂಗೆ
ನೋಡಿ ನೋಡಿದೆ, ಅರ್ಧ ಲೋಡ್ ಆಕತಿ, ಅರ್ಧ ಲೋಡ್ ಆಕತಿ ಅಣ್ಣ, ನಾನು ಹೇಳ್ತೀನಲ್ಲ.
ಅರ್ಧ ಲೋಡ್ ಆಗುತ್ತೆ, ಅರ್ಧ ಲೋಡ್ ಆಗುತ್ತೆ. ಹಾಂ, ಆಗುತ್ತೆ ಅದ್ರ ಮೇಲೆ ಇಕ್ಕೆ ಎಲ್ಲ ಅದ್ರ ಮೇಲೆ ಇನ್ನಾಗ ಆವಾಗಲೇ ಮೇಲ್ಗಡೆ ಬಂದಿತ್ತು.
ಹ್ಞೂ, ಅದೇ ಅದು ನೋಡು. ಫಸ್ಟು ಇದನ್ನು ಅವರು 7,500 ಕೇಳಿದರು, ನಾನು 4,000 ಕೇಳಿದೆ. ಫೈನಲ್ ಅವರು ಇವಾಗ 5,500 ಫಿಕ್ಸ್ ಆಯಿತು ಫ್ರೆಂಡ್ಸ್. ಮತ್ತು ಇದೊಂದು ಫ್ರೆಂಡ್ಸ್, ಇದು ಅವರು ಟೋಟಲ್ 22,000 ಹೇಳಿದ್ದಾರೆ. ನಾನು ಇದು ಏನಿಲ್ಲ ಅಂದರೂ 1.5 ಟ್ಯಾಕ್ಟ್ರಿ ಫುಲ್ ಆಗುತ್ತಿದು. ಇದು ಕಡಲೆ ಹೊಟ್ಟು ಫ್ರೆಂಡ್ಸ್. ನೋಡಿ, ಗೊತ್ತಿರುತ್ತೆ ಕುರಿಗಳಿಗೆಲ್ಲ ಮೇಯ್ಸೋರಿಗೆ, ಹಳ್ಳಿ ಜನಗಳಿಗೆ. ಕೆಲವ್ರಿಗೆ ಗೊತ್ತಾಗಲ್ಲ, ಅದಕ್ಕೆ ಹೇಳಿದ್ದೆ ಕಡಲೆ ಹೊಟ್ಟು ಅಂತಂದು. ಟೋಟಲ್ 1.5 ಟ್ಯಾಕ್ಟ್ರಿ ಆಗುತ್ತೆ ಫ್ರೆಂಡ್ಸ್ ನನ್ನ ಲೆಕ್ಕಕ್ಕೆ. ನೋಡಿ, ಫುಲ್ ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೇಳ್ಬೋದು ಅಂತ. ನಾನು 12,000 ಕೇಳಿದ್ದೇನೆ. ಆದರೆ ಇದು ಫೈನಲ್ ಆಗಿದ್ದು ಲಾಸ್ಟ್ 16,000 ಫ್ರೆಂಡ್ಸ್. ಇದನ್ನ ಎರಡು ತಗೊಂಡಿದ್ದೆ ನಾನು, ಅದು 5,500ಕ್ಕೆ, ಇದು 16,000ಕ್ಕೆ. ನೋಡಿ ಫ್ರೆಂಡ್ಸ್, ನಾನು ತಗೊಂಡಿದ್ದು ಕರೆಕ್ಟಾ ಅಥವಾ ಜಾಸ್ತಿ ಹೇಳಿದ್ನ ಇದು ಕಡಿಮೆ ಹೇಳಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.